ಅರೇ ಯಶೋಧ, ಬಾ ಬಾ ಕೂತ್ಕೋ. ಮುಗೀತಾ ಹಬ್ಬ ಎಲ್ಲ? ಹಾಂ, ನಮ್ಮದು ಹಬ್ಬ ಏನೋ ಆಯಿತು. ಇನ್ನೊಂದು 10-15 ದಿನ ಇದೇ ಥರ ಹಬ್ಬಕ್ಕೆ ಮಾಡಿರೋ ತಿಂಡಿನೆಲ್ಲ ಬಂದವ್ರ ಮುಂದೆಲ್ಲ ನೈವೇದ್ಯಕ್ಕಿಟ್ಟಾಗಿ ಇಡೋದು, ಮತ್ತೆ ತಂದು ಡಬ್ಬಗಳಿಗೆ ಹಾಕೋದು, ಇದೇ ಕೆಲಸ. ಆದರೂ ಹಬ್ಬ ಮುಗಿದ ಮೇಲೆ ಮನೆಗೆ ಯಾರೂ ಬರಲ್ಲ ಅಂತಂದರೆ ಅದೂ ಒಂಥರ ಬೇಸರನೇ. ಆ ಬಂದವರೇನೋ ಏನೂ ತಿನ್ನಲ್ಲ, ಆದರೂ ಅದನ್ನೆಲ್ಲ ತಗೊಂಡು ಹೋಗಿ ಅವ್ರ ಮುಂದೆ ಇಟ್ಬಿಟ್ರೆ ನಮ್ಮ ಮನಸ್ಸಿಗೆ ಏನೋ ಒಂದು ಸಮಾಧಾನ. ಏನಂತೀಯ ಅಲ್ವಾ? ಮತ್ತು ನಿಮ್ಮ ಮನೇಲೆಲ್ಲ ಹಬ್ಬ ಎಲ್ಲ ಚೆನ್ನಾಗಾಯ್ತಾ? ನಮ್ಮ ಮನೇಲಂತೂ ಈ ಸಲ ಭಾಳ ಚೆನ್ನಾಗಾಯಿತು ಹಬ್ಬ. ನಮ್ಮ ಮನೇಲಿ ಈ ಸಲ ಎಲ್ಲ ತಿಂಡಿಗಳನ್ನು ನನ್ನ ಸೊಸೆನೇ ಮಾಡಿದ್ಲು. ಅಂದರೆ ನಾನು ಸುಮ್ಮನೆ ಕೂತ್ಕೊಂಡಿದ್ದೆ ಅಂತ ಅಲ್ಲ, ನಾನು ಅಲ್ಲೇ ಅವಳ ಜೊತೆಗೆ ಇದ್ದು ಎಲ್ಲ ಸಹಾಯ ಮಾಡಿಕೊಟ್ಟೆ. ಆಮೇಲೆ ಯಾವ್ಯಾವುದನ್ನು ಯಾವ ಥರ ಮಾಡಬೇಕು ಅನ್ನೋದನ್ನೆಲ್ಲ ಅವಳಿಗೆ ಹೇಳ್ತಾ ಬಂದೆ. ಅವಳಿಗೂ ಗೊತ್ತಿದೆ, ಆದರೆ ನನಗೆ ಹೇಳಲಿಲ್ಲ ಅಂದರೆ ಏನೋ ಒಂಥರ ಸಮಾಧಾನ ಆಗಲ್ಲ. ಆಮೇಲೆ ಕೆಲವು ತಿಂಡಿಗಳು ಹದ ಏನು ಬಂದಿರಲಿಲ್ಲ. ಅದೇನೋ ಹೇಳ್ತಾರಲ್ಲ, ನಡೆಯೋಕಾರಂಭ ಮಾಡಿದವನು ಎಡವುತ್ತಾನೆ, ಕೂತ್ಕೊಂಡೇ ಇದ್ದವನು ಎಡವುತ್ತಾನ. ಅದೇ ಥರ ಹೋಗ್ತಾ ಹೋಗ್ತಾ ಎಲ್ಲ ಅನುಭವಗಳು ಆಗುತ್ತೆ. ಇದೇನೋ ಬ್ರಹ್ಮವಿದ್ಯೆನ ಒಂದು ನಾಲ್ಕಾರು ಸಲ ಮಾಡಿದರೆ ಬರುತ್ತೆ. ಅದಕ್ಕೆ ನಾನು ಸುಮ್ಮನಾದೆ. ಪಾಪ ಚೆನ್ನಾಗೇ ಮಾಡಿದ್ಲು. ನಮ್ಮ ಕಾಲದಲ್ಲೆಲ್ಲ ನಮ್ಮ ಅತ್ತೆಂದ್ರೆಲ್ಲ ಮಾಡ್ದಾಗೆ ನಾವು ಮಾಡೋಕ್ಕಾಗತ್ತೇನೆ ಈಗ ಯಶೋಧ? ನಮ್ಮ ಅತ್ತೆ ಅಂತೂ ಬೇರೆ ದಿನ ಅಡುಗೆ ಮಾಡದೆ ಹೋದರೂ ಪರವಾಗಿಲ್ಲ, ಹಬ್ಬ ಬಂತು ಅಂತಂದರೆ ತಾವೇ ಅಡುಗೆ ಮಾಡಬೇಕಿತ್ತು. ಹಾಗಂತ ನಾನೇನು ಸುಮ್ಮನೆ ಕೂತ್ಕೊಳ್ಳೋದಲ್ಲ, ನನಗೂ ಬಿಡುವೇ ಇರ್ತಿರ್ಲಿಲ್ಲ. ಅಷ್ಟು ಕೆಲಸನ ಅವ್ರ ಬುಡದಲ್ಲೇ ನಿಂತ್ಕೊಂಡು ಒಂದಾದ್ಮೇಲೆ ಒಂದು ಸಹಾಯ ಮಾಡಬೇಕಿತ್ತು. ಆಮೇಲೆ ಊಟಕ್ಕೆ ಕೂತಾಗ ಎಲ್ಲರೂ ನಿಮ್ಮ ಅತ್ತೆ ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದಾಳೆ ಅಂತ ಹೊಗಳ್ತಾ ಇದ್ರು. ಅಲ್ಲ, ಅದು ಸರಿನೇ, ಅಡುಗೆ ಮಾಡಿದವ್ರನ್ನ ಹೊಗಳ್ತಾರೆ ವಿನಃ ಯಾರು ಸಹಾಯ ಮಾಡಿದವ್ರನ್ನ ಹೊಗಳ್ತಾರಾ? ಸಹಾಯ ಮಾಡಿರೋದಕ್ಕೆ ಇಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ತಾರಾ? ಅದನ್ನು ನಾವು ನಿರೀಕ್ಷೆ ಮಾಡೋಕ್ಕಾಗಲ್ಲ. ನಾನು ಈಗ ಹೇಳ್ತೀನಿ ಅಂತ ಅಲ್ಲ ಯಶೋಧ, ಕೆಲವೊಂದು ತಿಂಡಿಗಳನ್ನಂತೂ ನಮ್ಮತ್ತೆ ತೀರ್ಕೊಂಡ ಮೇಲೇ ನಾನು ಮಾಡೋಕ್ಕೆ ಕಲ್ತಿದ್ದು. ಅಲ್ಲಿವರೆಗೂ ಆ ತಿಂಡಿಗಳನ್ನೆಲ್ಲ ಮಾಡೋಕ್ಕೆ ನಂಗೆ ಬಿಡ್ತಾನೇ ಇರಲಿಲ್ಲ. ಕೆಲವೊಂದು ಹಬ್ಬದಲ್ಲಂತೂ ನಾನು ತಲೆ ಕೂದಲು ಬಾಚ್ಕೊಂಡಿಲ್ಲ. ಹಾಗೇನೆ ನಮ್ಮ ಅತ್ತೆಗೆ ಸಹಾಯ ಮಾಡೋದೇ ಮಾಡೋದೇ ನನ್ನ ಕೆಲಸ ಆಗ್ಬಿಡ್ತು. ಆ ಥರ ನಾನು ಮಾಡಬಾರ್ದು ಅಂತ ನಾನು ನಿರ್ಧಾರ ಮಾಡಿದೆ ಈ ಸಲ. ಆಗ ನಾನು ಅಸಿಸ್ಟೆಂಟ್ ಆಗಿದ್ದೆ. ಅದೇ ಥರ ಈಗ ನನ್ನ ಸೊಸೆಗೆ ನಾನು ಅಸಿಸ್ಟೆಂಟ್ ಆದರೆ ತಪ್ಪೇನು ಅಂತ ಅನ್ನಿಸ್ತು. ಅದಕ್ಕೆ ಈ ಸಲ ನಾನು ಅಸಿಸ್ಟೆಂಟ್ ಆಗಿಬಿಟ್ಟೆ. ಆಮೇಲೆ ನಮ್ಮ ಯಜಮಾನರಿಗೆ ಒಳಗೆ ಅಡುಗೆ ಒಳಗೆ ಬರೋ ಅಭ್ಯಾಸನೇ ಇರಲಿಲ್ಲ. ಅದಕ್ಕೆ ಕಾರಣ ನಮ್ಮ ಅತ್ತೆನೋ ಅಂತ ಇಟ್ಕೋ. ಯಾಕಂದರೆ ನಮ್ಮ ಅತ್ತೆಗೆ ಗಂಡು ಮಕ್ಕಳು ಒಳಗಡೆ ಬಂದು ಅಡುಗೆ ಕೆಲಸ ಮಾಡಿದ್ರೇ ಆಗ್ತಿರ್ಲಿಲ್ಲ, ಸಿಡಿಮಿಡಿ ಮಾಡ್ತಿದ್ರು. ಇದೇನೇ ನಮ್ಮ ಯಜಮಾನ್ರಿಗೆ ನೆಪ ಆಗ್ಬಿಡ್ತು. ಅವರು ಅದನ್ನೇ ಇಟ್ಕೊಂಡು ತಲೆಯಲ್ಲಿ ಅಡುಗೆ ಮನೆಗೆ ಬರೋದನ್ನೇ ಬಿಟ್ಬಿಟ್ರು. ದೇವ್ರ ಮನೇಲಿ ಕೂತ್ಕೊಳ್ಳೋದು ಆಯ್ತಾ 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 ಅಂತ ಹೇಳೋದು ಮಾಡ್ತಿದ್ರು. ಅಲ್ಲ, ಅಡುಗೆ ಮನೆಯಲ್ಲಿ ಹಬ್ಬದಲ್ಲಂತೂ ಎಷ್ಟು ಕೆಲಸ ಇರುತ್ತೆ, ಅವ್ರಿಗೇನು ಗೊತ್ತಾಗುತ್ತೆ? ಆದರೆ ಈ ಸಲ ಗೊತ್ತಾಯಿತು, ಯಾರು ಹೇಳ್ದೇನೆ ಸುಮ್ಮನೆ ತಂಪಾಡಿಗೆ ತಾವು ಅಡುಗೆ ಮನೆಗೆ ಬಂದರು. ಸೊಸೆ ಅಡುಗೆ ಮಾಡ್ತಾ ಇದ್ದಾಳಲ್ಲ, ಸೊಸೆಗೆ ಕಷ್ಟ ಆಗುತ್ತೆ ಅಂತ ಗೊತ್ತಾಯ್ತೋ ಏನೋ. ನೋಡು ಹೇಗಿದೆ ಕಾಲ ಅಂತಂದರೆ, ಹೆಂಡತಿ ಅಡುಗೆ ಮಾಡ್ತಾ ಇರಬೇಕಿದ್ರೆ ಕಷ್ಟ ಆಗುತ್ತೆ ಅಂತ ಗೊತ್ತೇ ಆಗಲ್ಲ. ಈಗ ನೋಡು ಸೊಸೆ ಅಡುಗೆ ಮಾಡ್ತಾ ಇದ್ದಾಳಲ್ಲ, ಗೊತ್ತಾಯ್ತು. ಅಲ್ಲ, ನಾನೇನೋ ಬೇಸರ ಮಾಡ್ಕೊಂಡಿಲ್ಲ, ಈಗಲಾದ್ರೂ ಗೊತ್ತಾಯ್ತಲ್ಲ, ಒಂದು ಬದಲಾವಣೆ ಆಯ್ತಲ್ಲ, ಆಗಲಿ ಅಂತ ಖುಷಿ ಪಟ್ಟೆ. ನಮ್ಮ ಯಜಮಾನರು ಅಡುಗೆ ಮಾಡ್ತಾ ಇರೋದನ್ನ, ಸಹಾಯ ಮಾಡ್ತಾ ಇರೋದನ್ನ ನೋಡಿ ನನ್ನ ಮಗನಿಗೇನು ಅನಿಸ್ತೋ ಏನೋ, ಅಪ್ಪ ಈ ವಯಸ್ಸಲ್ಲೇ ಸಹಾಯ ಮಾಡ್ತಾ ಇದ್ದಾರಲ್ಲ, ನಾನು ಯಾಕೆ ಮಾಡಬಾರ್ದು ಅಂತ ನನ್ನ ಮಗನೂ ಅಡುಗೆ ಮನೆಗೆ ಬಂದ. ಅಲ್ಲಿ ಮನೆ ಮಂದಿ ಎಲ್ಲ ಸೇರಿಕೊಂಡು ಅಡುಗೆ ಮನೆಯಲ್ಲಿ ಕೂತಿದ್ದನ್ನು ನೋಡಿ ನನ್ನ ಕಣ್ಣಂತೂ ತುಂಬ ಬಂದ್ಬಿಡ್ತು. ಯಶೋದ, ಹಬ್ಬ ಅಂದರೆ ಅದೇ ಅಲ್ವಾ? ಹಬ್ಬ ಅಂದರೆ ಏನು? ಖುಷಿ, ಸಂಭ್ರಮ. ನಾನು ಇಷ್ಟು ವರ್ಷನೂ ಹಬ್ಬನ ಕಷ್ಟಪಟ್ಟು ಮಾಡ್ತಿದ್ದೆ, ಇಷ್ಟಪಟ್ಟು ಮಾಡೇ ಇರಲಿಲ್ಲ. ಆದರೆ ಈ ವರ್ಷ ಇಷ್ಟಪಟ್ಟು ಹಬ್ಬ ಮಾಡಿದೆ. ಆದರೆ ತುಂಬ ತಿಂಡಿಗಳನ್ನೆಲ್ಲ ಮಾಡೋಕ್ಕೆ ಹೋಗಿಲ್ಲ. ಮಾಡಿದಷ್ಟೇ ತಿಂಡಿಗಳನ್ನು ಅಚ್ಚುಕಟ್ಟಾಗಿ ಖುಷಿಯಿಂದ ನೆಮ್ಮದಿಯಿಂದ ಮಾಡಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೆ. ಇಡೀ ದಿನ ಅಡುಗೆ ಮನೆಯಲ್ಲಿ ನಿಂತ್ಕೊಂಡು ನಾವೂ ಬೇಸರ ಪಟ್ಕೊಂಡು ಬಂದವ್ರಿಗೂ ಬೇಸರ ಮಾಡಿಸಿ ಹಬ್ಬದ ಟೈಮಲ್ಲಿ ಆ ಒಂದು ನೆಮ್ಮದಿನ ಕಳೆಯೋ ಕೆಲಸನ ನಾವು ಯಾಕೆ ಮಾಡಬೇಕು ಅಂತ ನನಗನ್ನಿಸ್ತು. ಹಬ್ಬ ಅಂತ ಮನಸ್ಸಿಗೆಲ್ಲ ಕಿರಿಕಿರಿ ಮಾಡಿಕೊಳ್ಳಿ, ನೆಮ್ಮದಿ ಹಾಳು ಮಾಡಿಕೊಳ್ಳಿ, ಕಷ್ಟಪಡಲಿ ಅಂತ ಯಾವ ದೇವ್ರು ತಾನೇ ಬಯಸ್ತಾನೆ ಯಶೋಧ? ಎಲ್ಲ ದೇವರು ಬಯಸೋದು ನೆಮ್ಮದಿ, ಸುಖ, ಶಾಂತಿನೇ ಅಲ್ವಾ? ಅದನ್ನು ನಾವು ಅರ್ಥ ಮಾಡ್ಕೋಬೇಕು ಅಂತ ನನಗನ್ನಿಸ್ತು. ಸ್ವಲ್ಪ ಲೇಟಾಗಿ ಅರ್ಥ ಆಯ್ತೇನೋ ಅಂತ ಅಂದ್ಕೊಂಡೆ, ಆದರೂ ಪರವಾಗಿಲ್ಲ, ಲೇಟಾಗಾದರೂ ಒಂದು ಹಬ್ಬದ ನಿಜವಾದ ಅರ್ಥ ನನಗೆ ಈ ಸಲ ಗೊತ್ತಾಯಿತು. ಹಬ್ಬ ಅಂದರೆ ಖುಷಿ ಅಂತ ನನಗೆ ಈಗಲೇ ಗೊತ್ತಾಗಿದ್ದು. ಹಬ್ಬನ ಖುಷಿ ಖುಷಿಯಿಂದ ಮಾಡಿದೆ. ಕುಟುಂಬ ಸಮೇತ ಹಬ್ಬ ಅನ್ನೋದು ನನ್ನ ಕಣ್ಣಿಗೆ ಹಬ್ಬ ಆಯಿತು. ನಮ್ಮನೆ ಅಡುಗೆ ಮನೆಯಲ್ಲಿ ನೋಡಿದ ದೃಶ್ಯ ಇನ್ನೂ ನನ್ನ ಕಣ್ಣಲ್ಲಿ ಕಟ್ಟಿದ ಹಾಗೆ ಇದೆ. ಇದನ್ನೆಲ್ಲ ನೆನಪು ಮಾಡ್ಕೊಳ್ತಾ ಮುಂದಿನ ಹಬ್ಬ ಬರೋವರೆಗೂ ನಾನು ಕಾಯ್ತಾ ಇರ್ತೀನಿ. ಹಬ್ಬ ಹಬ್ಬ ಸಂಭ್ರಮದ ಹಬ್ಬ ಹಬ್ಬ, ಕಣ್ಣಿಗೆ ಖುಷಿ, ಮನಸ್ಸಿಗೆ ಖುಷಿ. ಈ ಸಲ ನಾನು ಖುಷಿ ಪಟ್ಟ ಹಾಗೇನೆ ಎಲ್ಲರೂ ಎಲ್ಲರ ಮನೇಲೂ ಇದೇ ಥರ ಹಬ್ಬ ಆಚರಣೆ ಮಾಡಲಿ, ಖುಷಿ ಖುಷಿಯಿಂದ ಇರಲಿ ಅಂತ ಆ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀನಿ.